ಅಧ್ಯಕ್ಷರೇ, ನಮ್ಮ ಬೆಂಗಳೂರು ಕಾರ್ಪೊರೇಷನ್ಗೆ, ಬಿಬಿಎಂಪಿಗೆ ಬಹಳ ಅನುಕೂಲ ಆಗುವಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ನಿಮ್ಗೆ ಅಭಿನಂದಿಸ್ತೇನೆ. ಇದು ನಾನು ಕೂಡ ಇದ್ರ ಬಗ್ಗೆ ದೀರ್ಘವಾಗಿ ಆಲೋಚನೆ ಮಾಡಿದ್ದೀನಿ. ನಮ್ಮ ಬೆಂಗಳೂರು ಆಸ್ತಿಗಳನ್ನ ಮೊದಲಿಂದನೂ ಕೊಟ್ಬಿಟ್ಟು ಯಾರು ಒಂದು ಕೂಡ ಖಾಲಿ ಮಾಡ್ಸಕ್ಕಾಗಿಲ್ಲ. ಒಂದು ಕೂಡ ಇಲ್ಲ ದೇವಸ್ಥಾನಗಳು ಕಟ್ಬಿಟ್ಟವ್ರೆ, ಇಲ್ಲ ಸಮುದಾಯ ಭವನಗಳು ಕಟ್ಬಿಟ್ಟವ್ರೆ, ಕೆಲವು ಕಡೆ ಶಾಲಾ ಕಟ್ಬಿಟ್ಟವ್ರೆ, ಕೆಲವು ಅಂಗಡಿಗಳು ಕೊಟ್ಬಿಟ್ಟವ್ರೆ. ನೀವು ಹೇಳ್ದಂಗೆ ಏಳು ರೂಪಾಯಿ, ಎಂಟು ರೂಪಾಯಿ, ಹತ್ತು ರೂಪಾಯಿ ಬಾಡಿಗೆ ಕೊಟ್ಕೊಂಡು ಎಲ್ಲ ಸೇರಿಸ್ಕೊಂಡಿದ್ದಾರೆ. ಈ ವಾಸ್ತವಕ್ಕೆ ಏನು ಡೆವಲಪ್ಮೆಂಟ್ ಮಾಡೋಕ್ಕೂ ಆಗ್ತಾ ಇಲ್ಲ, ವೆಕೇಟು ಮಾಡೋಕೆ ಆಗ್ತಾ ಇಲ್ಲ. ಅದಕ್ಕೆ ನಾನು ಒಂದು ಪ್ರತ್ಯೇಕವಾದಂಥ ರೂಲ್ಸನ್ನು ಹೊರಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ವೆಕೇಶನ್ ಮಾಡ್ಬೇಕಾದ್ರೆ ಬೇಕಾದಷ್ಟು ಕೋರ್ಟ್ಗಳೆಲ್ಲ ಮಧ್ಯ ಮಧ್ಯೆ ಅಡ್ಡ ಬಂದ್ಬಿಡ್ತವೆ. ಆದಷ್ಟು ಅದನ್ನು ರೆಗ್ಯುಲೈಸ್ ಮಾಡಲಿಕ್ಕೆ ಯಾವ ರೀತಿ ಮಾಡ್ಬೋದು, ಇಲ್ಲ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿ ಅವ್ರಿಗೇನಾದ್ರು ಒಂದು ಗೈಡೆನ್ಸ್ ವ್ಯಾಲ್ಯೂಗೆ ಏನಾದ್ರು ಕೊಡಕ್ಕೆ ಸಾಧ್ಯನಾ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಅವ್ರಿಗೆ ಅವ್ರಿಗೇನಾದ್ರು ಒಂದು ಕನ್ಸೆಷನ್ ಕೊಡಕ್ಕೆ ಸಾಧ್ಯನಾ, ದೇವಸ್ಥಾನ ಅಂತೂ ಮುಟ್ಟಕ್ಕಂತೂ ಆಗಲ್ಲ, ಅವ್ರಿಗೇನಾದ್ರು ನಾವು ಒಂದು ಪ್ರತ್ಯೇಕವಾದಂಥ ಒಂದು ಬೆಲೆ ಇಟ್ಬಿಟ್ಟು ಅದಕ್ಕೊಂದು ಅವ್ರಿಗೆ ವಾಪಸ್ ಕೊಡಕ್ಕಾಗ್ತದ ಅನ್ನೋದೆಲ್ಲ ಸಂಘ ಸಂಸ್ಥೆಗಳಿಗೆಲ್ಲ ಅದನ್ನ ಯೋಚನೆ ಮಾಡ್ತಾ ಇದ್ದೀನಿ. ಈಗ ತಾವು ಎಕ್ಸಾಂಪಲ್ ನೀವು ಬಹುಶಃ ಮಾರ್ಕೆಟ್ ನೋಡಿರ್ಬೋದು ಅಂತ ಕಾಣ್ತದೆ. ಮಾರ್ಕೆಟ್ ಮಾರ್ಕೆಟ್ ಮೇಲೆ ಹೊಸದಾಗಿ ಹಿಂದೆ ಕಟ್ಟಿದ್ದು ಒಂದು ಎಂಟತ್ತು ವರ್ಷದಿಂದ, ಇಪ್ಪತ್ತು ಹದಿನೈದು ವರ್ಷದಿಂದ ಕಟ್ಟಿದ್ದು. ಯಾರು ಮೂರನೇ ಫ್ಲೋರ್ ನಾಲ್ಕನೇ ಫ್ಲೋರ್ ಒಬ್ರು ಹೋಗ್ತಾ ಇಲ್ಲ, ಅವ್ರಿಗೆಲ್ಲ ಅಲಾಟ್ಮೆಂಟ್ ಆಗಿದೆ, ಒಬ್ರು ಹೋಗ್ತಾ ಇಲ್ಲ, ಯಾರು ಬಾಡಿಗೆ ಕಟ್ತಲ್ಲ. ಈಗ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಅದನ್ನ ರಿಪೇರಿ ಮಾಡಿದ್ರು, ಅಲ್ಲೊಂದು ಆಫೀಸ್ ಓಪನ್ ಮಾಡೋದು. ನೀವು ಪ್ರೈವೇಟ್ ತಗೊಳ್ಳೋ ಬದಲು ನಿಮ್ ನಿಮ್ ಜಾಗದಲ್ಲೇ ನೀವು ಮಾಡಿ ಅಂತ ಹೇಳ್ತಾ ಇದ್ದೀವಿ. ಸೊ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆ, ಆದ್ರಿಂದ ಇದಕ್ಕೊಂದು ಹೊಸ ಪಾಲಿಸಿನೇ ನಾನು ತರ್ತು ಆಲ್ಮೋಸ್ಟ್ ಫೈನಲೈಸ್ ಮಾಡಿದ್ದೀನಿ. ಇದನ್ನ ಯಾವ ರೀತಿ ಸಕ್ರಮ ಮಾಡಬೇಕು, ಐವತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿ ಇರೋದು ನಿಜ, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದನ್ನು ವಾಪಸ್ ಸರ್ಕಾರಕ್ಕೆ ಯಾವ ರೀತಿ ಆದಾಯ ಮಾಡ್ಕೊಳ್ಬೇಕು ಅಂತ ತರ್ತಾ ಇದ್ದೀನಿ. ಅದಕ್ಕೋಸ್ಕರ ಇದು ಎಲ್ಲ ಶಾಸಕರಿಗೂ ಗಮನ ಬರಲಿ, ಏನೇನು ಆಸ್ತಿ ಇದೆ ಇದ್ರ ಬಗ್ಗೆ ಚರ್ಚೆ ಮಾಡಲಿ ಅಂತ ಇಷ್ಟು ನಿಮ್ಗೊಂದು ಸಿಡಿಲ್ ಕೊಟ್ಬಿಡ್ಬೋದಾಯ್ತು. ಇದನ್ನ ನಾನೇ ಇದನ್ನ ಪಬ್ಲಿಕ್ ಡೊಮೇನ್ಗೆ ಬಿಡೋಣ ಅಂತ ಹೇಳಿ ಈ ಪುಸ್ತಕನ ತಂದಿದ್ದೀನಿ. ನೀವು ವ್ಯಾಪಕವಾಗಿ ಚರ್ಚೆ ಮಾಡಿ, ನಿಮ್ಮ ಸಲಹೆಗಳಿದ್ರೆ ಹೇಳಿ. ಖಂಡಿತ ನಮ್ಮ ಸರ್ಕಾರದ ಆಸ್ತಿನ, ಕಾರ್ಪೊರೇಷನ್ ಆಸ್ತಿನ ಉಳಿಸ್ಕೊಳ್ಳಿಕ್ಕೆ, ಆದಾಯ ಹೆಚ್ಚಿಸ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕೋ ಮಾಡೋಣ.